ಆಯ್ತು ಸರ್, ಏನು ಹುಕ್ಕೇರಿ ತಾಲೂಕಿನಾಗ ಈ ರೀತಿ ಚುನಾವಣೆ ಆಗ್ತದೆ, ಯಾವಾಗ ಆಗಿತ್ತಿಲ್ಲ ಸರ್ ಈ type P K P S ಇಷ್ಟು ಪೈಪೋಟಿ ಅಂದ್ರೆ ಹೆಂಗೆ ಸರ್ ಇದು?
ನಾ ನಂದು ನೋಡ್ರಿ, ನಂದು ನಲ್ವತ್ತೆರಡು ವಯಸ್ಸು. ಇಂಥ ಚುನಾವಣೆ ಎಂದೂ ನೋಡಿಲ್ಲ. ನಮ್ಮ ತಂದೆಯವ್ರದ ನಾಲ್ಕು ಚುನಾವಣೆ ಎಮ್ ಎಲ್ ಎದ್ ಮಾಡಿದ್ದೀನಿ, ಎರಡು ಎಂ ಪಿ ಎಲೆಕ್ಷನ್ ಮಾಡಿದ್ದೀನಿ. ಆದ್ರೆ ಇಂಥ ಬಿರುಸಿನ ಚುನಾವಣೆ ನೋಡಿಲ್ಲ. ಈಗ ತಾವು ಇವತ್ತು ನೋಡಿರ್ಬೋದು, ಗೌಡವಾಡ ಊರಾಗ ಹೊರಗಿನ ತಾಲೂಕಿನ ಜನ ಬಂದು ಘೋಷಣೆ ಕೂಗೋದು, ಅದಕ್ಕೆ ತಕ್ಕ ಉತ್ತರ ನಮ್ಮ ತಾಲೂಕಿನ ಜನ ಈಗಾಗಲೇ ಕೊಟ್ಟವ್ರಿಗೆ ಹೊಳ್ಳಿ ಕಳಿಸಿದ್ದಾರೆ.
ಈಗ ಬಹುಮತ ಇದ್ರು ಸರ್ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ?
ಬಹುಮತ ಐತಿ. ಈಗಾಗಲೇ ನಮಗೆ ಇದಾಗ ನಾ ಹೇಳ್ದಂಗೆ ತೊಂಬತ್ತೆರಡು ಪಿ ಕೆ ಪಿ ಎಸ್ ಬಗ್ಗೆ ಎಂಬತ್ತೆರಡರಿಂದ ಎಂಬತ್ತೈದು ಪಿ ಕೆ ಪಿ ಎಸ್ ನಮ್ಮ ಜೊತೆ ಅದಾರತೆ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೂ ಕೂಡ ಅದು ಮೂರಕ್ಕೆ ಸ್ವಲ್ಪ ಜನ ಪ್ರಯತ್ನ ಮಾಡತ್ತಾರೆ. ಖರೆ ಆ ಊರಾಗಿನ ಜನತೆ ಅವರವರ ಪಿ ಕೆ ಪಿ ಎಸ್ ಮೆಂಬರ್ಗಳು ಕನ್ವಿನ್ಸ್ ಮಾಡಿ ನಮಗೆ ಬೆಂಬಲ ತೋರ್ಸಂತ ವಿಶ್ವಾಸ ಇದೆ.
ಸರ್, ನಿಮ್ಮ ಬೆಂಬ- ಬೆಂಬಲಿಗರು ಅವ್ರ ಬೆಂಬಲಿಗರು ಹೊಡೆದಾಟ ಮಟ್ಟಕ್ಕೆ ಹೋಗಿದ್ರು ಸರ್, ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಸರ್ ಎಲೆಕ್ಷನ್?
ಹೊಡೆದಾಟಕ್ಕೆ ನೀನಾಗಿದ್ದು ಹೊಡೆದಾಟ ಅನ್ನಬಾರ್ದು, ಆ ಗಂಡ ಹೆಂಡತಿ ಹೊಡೆದಾಟ ಅದು.
ಅಲ್ಲಿ ಇವತ್ತು ಹೋಗಿರಿ ಸರ್, ಇವತ್ತು ಇಲ್ಲಿ ಸೆಟ್ ಹೊಡ್ಯಾತಿರಿ ಸರ್ ಹೊಂಟಿರಿ
ಅದು ಶೆಡ್ ಹೊಡೆಯೋದು ಬೇರೆ, ಯಾವ ಬಡ್ಸ್ಕೊಂಡಿದ್ರೆ ಹೇಳ್ರಿ, ಯಾವ ಬಡದಾಟಕ್ಕೆ ನಾವೇನು ಬಿದ್ದಿಲ್ಲ. ಖರೆ ಯಾವಾರ ಕೈ ಐತಿದ್ರೆ ಹೊಳ್ಳಿ ಕೇಳಂಗೂ ಇಲ್ಲ ಅಂತ ಹೇಳ್ತಾರೆ.
ಆದ್ರೆ ಕ್ಷೇತ್ರ ಗುಂಡಾವರ್ತನೆಯಲ್ಲಿ ಪ್ರಗತಿಯಲ್ಲಿ ಸಾಗ್ತಾ ಇದ್ದೀರೋ?
ಅದನ್ನ ಇದು ಇವತ್ತು ನೀವು ಇದ್ರಲ್ಲ, ನೀವು ಸಾಕ್ಷಿ ಅದ್ರಿ. ಇಲ್ಲಿ ಬಂದಂಥ ಜನ ನಮ್ಮ ತಾಲೂಕಿನ ಜನ ಐತನ,
ಇಲ್ಲ.
ಆ ಥರ ಉತ್ತರ ನಮ್ಮ ಜನ ಹೇಳ್ತತಿಲ್ಲ.
ಬೇರೆ ಬೇರೆದವ್ರು ಬಂದು ಇಲ್ಲಿ ಗುಂಡಾಗಿರಿ ಮಾಡತ್ತೆ.
ಹ್ಞೂ ಕಾಣಿಸಾತೈತಿ ನಿಮ್ ಕ್ಲಿಯರ್, ನಿಮ್ಮ ಕಡೆ ಕ್ಯಾಮ್ರಾ ಐತಿ, ಶೂಟ್ ಮಾಡ್ಬೇಕು ನೀವು.
ಹೌದು.
Thanks sir.
Okay.